Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ನಿಮ್ಮ ಪರ್ಸನ್ ಲೇಟ್ ನೈಟ್ ಥಾಟ್ಸ್, ಕಳೆದ ರಾತ್ರಿ ಅವರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಮತ್ತು ಆ ಒಂದು ವ್ಯಕ್ತಿನ ನೆನಪಿಸ್ಕೋತಾ ಇರಿ, ಅವರ ಫೋಟೋನಾದರೂ ನೋಡಿ, ಅವರ ಹೆಸರನ್ನು ತ್ರೀ ಟೈಮ್ಸ್ ನಿಮ್ಮ ಮನಸ್ಸಿನಲ್ಲಿ ಹೇಳ್ಕೊಳ್ತಾ ಈ ಒಂದು ರೀಡಿಂಗ್ನ ವಾಚ್ ಮಾಡಿ. Thank you angels, universe. Thank you. Yes, ನಿಮ್ಮ ಪರ್ಸನ್ಗೆ ನಿಮ್ಮ ಪ್ರೀತಿಯ ವ್ಯಾಲ್ಯೂಸ್ ಗೊತ್ತಾಗಿದೆ. ನೋಡ್ಬೋದು ನೀವು, ಅಂದರೆ ಉಲ್ಟಾ ಮಲ್ಕೊಂಡು ಮೊಬೈಲ್ ನೋಡೋದು, ಆ ಥರ ಉಲ್ಟಾ ಮಲ್ಕೊಂಡಿರೋದು ಮತ್ತು ಮೊಬೈಲ್ ನೋಡ್ತಾ ಇರೋದು, ಲೇಟ್ ನೈಟ್ವರೆಗೂ ಅವರು ಮೊಬೈಲ್ ಸ್ಕ್ರೋ ಸ್ಕ್ರೋಲ್ ಮಾಡ್ತಾ ಇರುವಂಥದ್ದು, ಮೇ ಬಿ ನಿಮ್ಮಿಬ್ಬರ ಓಲ್ಡ್ ಪಿಕ್ಸ್ನ ನೋಡ್ತಾ ಇರುವಂಥದ್ದು, ಓಲ್ಡ್ ಫೋಟೋಸ್ನ ನೋಡ್ತಾ ಇರುವಂಥದ್ದು, ಅಥವಾ ನೀವಿಬ್ಬರು ಏನಾದರೂ ಗಿಫ್ಟ್ ಎಕ್ಸ್ಚೇಂಜ್ ಮಾಡಿ ಅದರದ್ದು ಫೋಟೋ ತಗೊಂಡಿರಬಹುದು, ಆ ಥರದ ಚಾನ್ಸಸ್ಸು ಇದೆ. ಮೇ ಬಿ ಕೆಲವೊಂದು ಮೆಸೇಜಸ್ನ ಅವರು ಸೇವ್ ಮಾಡಿ ಇಟ್ಕೊಂಡಿದ್ದಾರೆ ಅನಿಸುತ್ತೆ. ಆ ಮೆಸೇಜಸ್ನ ಓದ್ತಾ ಇದ್ರು, ನೋಡ್ತಾ ಇದ್ರು. ನೋಡ್ಬೋದು, ಕ್ಯಾಂಡಲ್ ಸೌಂಡ್ ಸಹ ಬರ್ತಾ ಇತ್ತು. ಮೇ ಬಿ ನೀವು ಮಾತಾಡ್ತಾ ಇಲ್ಲ, ಮಾತು ಬಿಟ್ಟಿರೋದ್ರಿಂದ he or she is crying ಅಂತ ಹೇಳಬಹುದು. ಅವರು ನಿಮ್ಮ ನೆನಪಿನಲ್ಲಿ ಕಣ್ಣೀರು ಹಾಕಿದ್ದಾರೆ ಅಂತನೂ ಇಲ್ಲಿ ಚಾನಲ್ ಆಗ್ತಾ ಇದೆ. Maybe two weeks, two month, two days ಇಂದ ನಿಮ್ಮ ಮನಸ್ತಾಪ ಕಂಟಿನ್ಯೂ ನಡೀತಾ ಇದೆ. ನಿಮಗೆ ಅನ್ನಿಸ್ತಾ ಇದೆ, ಈ ವ್ಯಕ್ತಿಗೆ ನಾನು ಅರ್ಥ ಮಾಡ್ಸೋಕ್ಕಾಗೋದಿಲ್ಲ, ನಾನು ಸ್ಟಾಪ್ ಮಾಡಿಬಿಡ್ತೀನಿ ಅಂತ. ಬಟ್ ಆ ವ್ಯಕ್ತಿಗೆ ಇದನ್ನೆಲ್ಲ ನೆನಪಿಸ್ಕೊಂಡಾಗ, ಯೋಚನೆ ಮಾಡಿದಾಗ ಭಯ ಜಾಸ್ತಿ. ನೀವು ಎಲ್ಲಿ ಅವ್ರನ್ನ ಬಿಟ್ಟು ಹೋಗ್ತೀರೋ, ನಿಮ್ಮ ಪ್ರೀತಿನ ಅವ್ರು ಎಲ್ಲಿ ಕಳ್ಕೊಂಡು ಬಿಡ್ತಾರೋ ಅನ್ನುವಂಥ ಭಯ ಅವರಿಗೆ ಜಾಸ್ತಿ ಕಾಡ್ತಾ ಇರುವಂಥದ್ದು. ಇನ್ ಇನ್ಸೆಕ್ಯೂರಿಟಿ ಕಾಡ್ತಾ ಇದೆ ಅವರಿಗೆ.
ನೀವು ಜೊತೆಗಿದ್ದಾಗ, ನೀವು ಮಾತಾಡ್ತಿದ್ದಾಗ ಆ ವ್ಯಕ್ತಿ ಬಿಹೇವ್ ಮಾಡೋ ರೀತಿನೇ ಬೇರೆ. ಒಂದು ರೀತಿ ಟೇಕನ್ ಫಾರ್ ಗ್ರ್ಯಾಂಟೆಡ್ ಆಗಿ ನಿಮ್ಮನ್ನು ತಗೊಳ್ಳುವಂಥದ್ದು. ಅದೇ ನೀವು ಮಾತಾಡ್ತಾ ಇಲ್ಲ, ಇವಾಗ ಸೈಲೆಂಟ್ ಆಗಿದ್ದೀರಾ ಅಂದ್ರೂ ಆ ವ್ಯಕ್ತಿಗೆ ನಿಮ್ಮ ಜೀವನದಲ್ಲಿ ಯಾರಾದರೂ ಬಂದಿದ್ದಾರಾ, ಅಥವಾ ನಿಜವಾಗ್ಲೂ ನೀನು ನನ್ನ ಅಷ್ಟೊಂದು ದ್ವೇಷ ಮಾಡ್ತಿದೀಯಾ, ನನ್ನ ಕ್ಷಮಿಸೋಕ್ಕಾಗದೇ ಇರುವಷ್ಟು ನಿನ್ನಲ್ಲಿ ನೋವು ನಿಜವಾಗ್ಲೂ ಇದೆಯಾ, ಈ ಥರ ಈ ವ್ಯಕ್ತಿ ಕ್ವಶನ್ ಮಾಡ್ತಾರೆ. ಅವರು ಹರ್ಟ್ ಮಾಡೋದು ಮತ್ತು ಸಾರಿ ಕೇಳೋದನ್ನೇ ಒಂದು ರೀತಿ ರೂಢಿ ಮಾಡ್ಕೊಂಡು ಬಿಟ್ಟಿದ್ದಾರೆ. ಆ ವ್ಯಕ್ತಿಗೆ ಅನಿಸೋವಂಥದ್ದು, ನಾನು ತುಂಬ ಪ್ರೀತಿ ಮಾಡ್ತೀನಿ, ಆದರೂ ಈ ವ್ಯಕ್ತಿ ನನ್ನ ಡೌಟ್ ಪಡ್ತಾರೆ, ನನ್ನ ಪ್ರೀತಿ ಬಗ್ಗೆ ಡೌಟ್ ಪಡ್ತಾರೆ, ಇವರಿಗೆ ನನ್ನ ಕಂಡ್ರೆ ಇಷ್ಟ ಇಲ್ವಾ, ಯಾಕೆ ಈ ಥರ ನನ್ನ ಅವಾಯ್ಡ್ ಮಾಡ್ತಾರೆ, ಈ ಥರ ಎಲ್ಲ ವ್ಯಕ್ತಿ ಯೋಚನೆ ಮಾಡ್ತಿದ್ದಾರೆ, ಓವರ್ ಥಿಂಕಿಂಗ್. ಮತ್ತು ಅವರಿಗೆ ಭಯನೂ ಇದೆ, ಅವ್ರ ಬಗ್ಗೆ ಯಾರಾದರೂ ನಿಮಗೆ ನೆಗೆಟಿವ್ ಹೇಳಿದಾರಾ ಅಥವಾ ನೆಗೆಟಿವ್ ವಿಷಯ ನೀವು ಅವ್ರ ಬಗ್ಗೆ ಕೇಳಿದ್ದೀರಾ, ಅದಕ್ಕೆ ಅವ್ರನ್ನೇನಾದರೂ ಅವಾಯ್ಡ್ ಮಾಡ್ತಿದ್ದೀರಾ ಅಂದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರಾದರೂ ಹೇಳಿರಬಹುದಾ, ಈ ವ್ಯಕ್ತಿನ ಬಿಟ್ಬಿಡು, ಇವ್ರು ನಿನಗೆ ಸರಿಯಾದ ಜೋಡಿ ಅಲ್ಲ, ಅಥವಾ ಈ ವ್ಯಕ್ತಿಗಿಂತ ಒಳ್ಳೆಯ ಹುಡುಗ ಅಥವಾ ಹುಡುಗಿ ನಿನಗೆ ಸಿಗ್ತಾರೆ, ನೀನು ಸುಮ್ಮನೆ ಇವ್ರ ಜೊತೆಗೆ ಟೈಮ್ ವೇಸ್ಟ್ ಮಾಡ್ತಿದ್ಯಾ, ಈ ಥರ ಯಾರಾದರೂ ಹೇಳ್ಬಿಟ್ಟಿದ್ದಾರಾ ನಿಮಗೆ ಅನ್ನೋ ಭಯ ಈ ವ್ಯಕ್ತಿಗೆ ತುಂಬ ಕಾಡ್ತಾ ಇದೆ, ತುಂಬ ಕಾಡ್ತಾ ಇದೆ. ಜೊತೆಗೆ ಈ ವ್ಯಕ್ತಿಗೆ ಸಮಾಧಾನ ಇಲ್ಲ, ತಿಳ್ಕೋಬೇಕು ಅನ್ನುವಂಥದ್ದಿದೆ. ಜೊತೆಗೆ ಒಂದು ರೀತಿ ನಿಮಗೆ ಬೈಯೋದವರು, ನೀನು ನನ್ನ ಹತ್ರ ಮುಚ್ಚಿಡ್ತಿದ್ಯಾ ವಿಷಯಗಳನ್ನು, ನೀನು ಏನೋ ಹೈಡ್ ಮಾಡ್ತಿದ್ಯಾ, ನಿಂಗೆ ನಿಜವಾಗ್ಲೂ ಪ್ರೀತಿ ಇದ್ದಿದ್ರೆ ಈ ಥರ ಮಾಡ್ತಿರ್ಲಿಲ್ಲ, ಇದು ಎಲ್ಲ ಈ ವ್ಯಕ್ತಿ ನಿಮ್ಮನ್ನು ಟ್ರಿಗರ್ ಮಾಡೋದಕ್ಕೆ ಪದೇ ಪದೇ ಬಳಸ್ತಾ ಇರುವಂಥ ವರ್ಡ್ಸ್. ಇವ್ರಿಗೆ ಹೆಂಗೆ ಅಂದರೆ, ಒಂದು ವಿಚಾರದಲ್ಲಿ ತುಂಬ ಅವರು ಅನಲೈಸ್ ಮಾಡೋಕ್ಕೆ ಶುರು ಮಾಡಿದ್ರೆ ಆ ವಿಚಾರನ ತುಂಬ ಡೀಪರಾಗಿ ಯೋಚನೆ ಮಾಡುವಂಥದ್ದು, ಜೊತೆಗೆ ಅದರಲ್ಲಿ ಕ್ಲಾರಿಟಿ ಸಿಗೋವರೆಗೂ ನಿಮ್ಮನ್ನು ತುಂಬ ಹಿಂಸೆ ಮಾಡುವಂಥದ್ದು, ವಿಷಯ ತಿಳ್ಕೋಬೇಕು, ನೀನು ಹೇಳಬೇಕು, ನೀನು ಓಪನ್ ಅಪ್ ಆಗಬೇಕು, ಈ ರೀತಿ ಎಲ್ಲ ವಿಷಯಗಳನ್ನು ತಿಳ್ಕೊಳ್ಳೋವರೆಗೂ ಇರುವಂಥ ಕ್ಯೂರಿಯಾಸಿಟಿ ಇವರಿಗೆ. ಆಮೇಲೆ ಆ ವಿಷಯ ನಡೆದಾದ ಮೇಲೆ ಏನಾಯಿತು ಆ್ಯಕ್ಚುಲಿ, ನಿನಗೆ ಇದರಿಂದ ಹೇಗೆ ಬೇಜಾರಾಯಿತು ಅಥವಾ ನೀನು ಏನು ಮಾಡಬೇಕಂತಿದೆಯಾ, ಯಾವುದನ್ನು ಅವರು ಕೇರ್ ಮಾಡೋದಿಲ್ಲ. ಒಂದು ಸ್ವಲ್ಪ ಓವರ್ ಕಾನ್ಫಿಡೆಂಟ್ ಅಥವಾ ಈಗೋಯಿಸ್ಟಿಕ್ ಪರ್ಸನ್ ಅಂತ ಅನಿಸುತ್ತೆ ಇವರು. ಒಂದು ರೀತಿ ನಾನು ತುಂಬ ಸ್ಟ್ರಿಕ್ಟು, ನಾನು ಯಾರ ಹತ್ರನೂ ಕ್ಷಮೆ ಕೇಳಲ್ಲ, ನಾನು ತುಂಬ ಏನು ಸ್ಟ್ರೇಟ್ ಫಾರ್ವರ್ಡ್, ನಾನು ಇರೋದೇ ಹೀಗೆ, ಈ ಥರ ಈ ವ್ಯಕ್ತಿ ಯೋಚನೆ ಮಾಡುವಂಥದ್ದು. ನಾನೇನು ತಪ್ಪು ಮಾಡಿಲ್ಲ, ನನ್ನಿಂದ ಏನು ತಪ್ಪಾಗಿಲ್ಲ, ಈ ರೀತಿ. Letter K, B M J Y L A C P T ಮತ್ತು ಎಫ್. ಈ ಲೆಟರ್ ಆ್ಯಪ್ಟ್ ಆಗಿದೆ ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ಸ್ ಬರ್ತಿರಬಹುದು, ಅಥವಾ ಈ ಒಂದು ಫಸ್ಟ್ ಲೆಟರಿಂದನೇ ನೀವು ಅವ್ರನ್ನ ಸೇವ್ ಮಾಡಿ ಇಟ್ಕೊಂಡಿರ್ಬೋದು ಅವರ ನೇಮನ್ನ. ನಿಮ್ಮ ವ್ಯಕ್ತಿನೂ ಅಷ್ಟೇ ನಿಮ್ಮ ಹೆಸರನ್ನು ನಿಮ್ಮ ಹೆಸರಿಂದ ಸೇವ್ ಮಾಡಿ ಇಟ್ಕೊಂಡಿಲ್ಲ ಅವ್ರ ಮೊಬೈಲಲ್ಲಿ. ಮೇ ಬಿ ಪೆಟ್ ನೇಮಿಂದ ಅಥವಾ ಚಿನ್ನು, ಬೇಬಿ ಈ ಥರ ಏನೋ ಒಂದು ಹೆಸರನ್ನು ಅವರು ಸೇವ್ ಮಾಡಿದ್ದಾರೆ. ನೋಡ್ಬೋದು, ಆ ವ್ಯಕ್ತಿಗೆ ನಿಮ್ಮನ್ನು ಮೀಟ್ ಆಗಬೇಕು, ನಿಮ್ಮನ್ನು ಮಾತಾಡಿಸ್ಬೇಕು ಅನ್ನೋ ಡಿಸೈರ್ಸ್ ಜಾಸ್ತಿ ಇದೆ. ಕಂಪ್ಲೀಟ್ಲಿ ಅವರು ನಿಮ್ಮನ್ನು ಮಿಸ್ ಮಾಡ್ಕೋತಾ ಇದ್ದಾರೆ. ಯಾವಾಗ ನಿಮ್ಮನ್ನು ಮೀಟಾಗಿ ಈ ವಿಷಯದ ಬಗ್ಗೆ ಅವ್ರಿಗೆ ಕ್ಲಾರಿಟಿ ಸಿಗುತ್ತೆ ಅಂತ ವ್ಯಕ್ತಿ ತುಂಬ ಹಪಹಪಿಸ್ತಾ ಇದ್ದಾರೆ. ಮೇ ಬಿ ಅವರು ದೇವಸ್ಥಾನಕ್ಕೆ ಹೋಗಿರಬಹುದು, ಪ್ರೇಯರ್ಸ್ ಮಾಡಿರಬಹುದು, ಇದೆಲ್ಲ ಬೇಗ ಸರಿ ಹೋಗಲಿ, ನಮ್ಮಿಬ್ಬರ ಮಧ್ಯೆ ಇರುವಂಥ ಪ್ರೀತಿ ಬೇಗ ಸರಿ ಹೋಗಲಿ ಅನ್ನುವಂಥದ್ದು. ಒಂದು ಸತಿ ಅವರು ನಾಟಕೀಯ ರೀತಿಯಲ್ಲಿ ಮಾತಾಡ್ತಾರೆ, ಇದೆಲ್ಲ ಸಾಕು, ಬಿಟ್ಬಿಡೋಣ, ಇದೆಲ್ಲ ತುಂಬ ನನಗೆ ಯಾಕೋ ಬೇಜಾರಾಗ್ತಿದೆ, ನಮ್ಮಿಬ್ಬರ ಪ್ರೀತಿ ಮುಂಚೆ ಹಿಂಗಿರಲಿಲ್ಲ, ಯಾಕೋ ನೀನು ತುಂಬ ಬದಲಾಗಿದೆಯಾ, ನಿನ್ಗೆ ಯಾರೋ ಏನೋ ಹೇಳ್ಕೊಡ್ತಿದ್ದಾರೆ, ಅಥವಾ ನೀನು ನನ್ನ ತುಂಬ ಪ್ರೀತಿ ಮಾಡ್ತಿಲ್ಲ, ನೀನು ನಾಟಕ ಮಾಡ್ತಿದ್ಯಾ ಅನಿಸುತ್ತೆ, ಈ ಥರ ಎಲ್ಲ. ಮತ್ತು ಅವ್ರಿಗೆ ಅನಿಸುತ್ತೆ ನಿಮ್ಮಷ್ಟು ಪ್ರೀತಿ ಮಾಡಿದ್ದು ಅವ್ರ ಲೈಫಲ್ಲಿ ಯಾರೂ ಇಲ್ಲ, ನಿಮ್ಮಷ್ಟು ಅವರನ್ನು ಕ್ಷಮಿಸಿರೋದು, ನಿಮ್ಮಷ್ಟು ಅವರನ್ನು ಸಹಿಸ್ಕೊಂಡಿರುವಂಥದ್ದು, ನಿಮ್ಮಷ್ಟು ಅವರಿಗೆ ಸಹಾಯ ಮಾಡಿರೋದು, ನಿಮ್ಮಷ್ಟು ಅವರನ್ನು ನಂಬಿರುವಂಥ ವ್ಯಕ್ತಿ ಯಾರೂ ಇಲ್ಲ. ಕೊನೆಗೆ ಅವ್ರಿಗೆ ಅನಿಸುವಂಥದ್ದು, ನಾನು ಪ್ರೀತಿಸೋಂಥ ವ್ಯಕ್ತಿ ಅಥವಾ ನಾನು ಮಾತಾಡುವಂಥ ಈ ವ್ಯಕ್ತಿ ನನ್ನ ಬ್ಯಾಡ್ ಟೈಮ್ಸಲ್ಲಿ ನನ್ನ ಜೊತೆಗಿದ್ದರು, ನನ್ನ ಕಷ್ಟದಲ್ಲಿ ನನಗೆ ಹೆಲ್ಪ್ ಮಾಡಿದ್ದಾರೆ. ಆದರೂ ಏನೋ ಒಂದು ರೀತಿ ಅವ್ರಿಗೆ ಅನಿಸುತ್ತೆ, ಇಲ್ಲ ಇವ್ರು ಚೇಂಜ್ ಆಗಿದ್ದಾರೆ ಅನಿಸುತ್ತೆ, ಇವ್ರು ಚೇಂಜ್ ಆಗಿಬಿಟ್ಟಿದ್ದಾರೆ. ಇತ್ತೀಚೆಗೆ ಈ ವ್ಯಕ್ತಿ ತುಂಬ ಸುಳ್ಳು ಹೇಳೋದು, ತುಂಬ ಸೀಕ್ರೆಟ್ ಮೇಂಟೈನ್ ಮಾಡೋದು, ಇದೆಲ್ಲ ನಿಮಗೆ ಗೊತ್ತಾಗಿರೋದ್ರಿಂದನೇ ಮೇ ಬಿ ನೀವು ಇವರನ್ನು ಸ್ವಲ್ಪ ಅವಾಯ್ಡ್ ಮಾಡೋ ರೀತಿಯಲ್ಲಿ ಅಥವಾ ಅವ್ರಿಗೆ ರಿಯಲೈಸ್ ಆಗಬೇಕು ನನ್ನ ಪ್ರೀತಿ ಅನ್ನೋ ರೀತಿಯಲ್ಲಿ ಅವರನ್ನು ಸ್ವಲ್ಪ ದೂರ ಇಡೋದೂ ಸಹ ನೀವು ಮಾಡ್ತಾ ಇದ್ದೀರಾ ಅಂತ ಅನಿಸುತ್ತೆ. ಇದು ಅವರಿಗೆ ಗೊತ್ತಾಗಿದೆ. ಮೇ ಬಿ ನೀವು ಅವಾಯ್ಡ್ ಮಾಡ್ತಿರೋದು, ನೀವು ಅವರಿಗೆ ಬುದ್ಧಿ ಕಲಿಸ್ಬೇಕು ಅಂತ ಅಂದ್ಕೊಂಡಿರೋದು ಅದು ಅವ್ರಿಗೆ ಗೊತ್ತಾಗಿದೆ.
ಇದ್ರ ಬಗ್ಗೆನೂ ಅವರಿಗೆ ತುಂಬ ಆತಂಕ ಇದೆ, ಭಯ ಇದೆ. ಇದು ಲೇಟ್ ನೈಟ್, ಕಳೆದ ರಾತ್ರಿ ನಿಮ್ಮ person real true deep feelings ಆಗಿತ್ತು. I hope ಇದರಿಂದ ಇನ್ಸೈಡ್ ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.